ಈ ವಿಡಿಯೋದಲ್ಲಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯವರ ನಡುವಿನ ಜಾತ್ಯ ವ್ಯವಸ್ಥೆಯ ಬಗೆಗಿನ ಭಿನ್ನಾಭಿಪ್ರಾಯಗಳು ಮತ್ತು ಅದನ್ನು ಪರಿಹರಿಸಲು ಅವರು ತೆಗೆದುಕೊಂಡ ಮಾರ್ಗಗಳ ಬಗ್ಗೆ ಚರ್ಚಿಸೋಣ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹಿನ್ನೆಲೆ ಮತ್ತು ಜಾತಿಯ ಬಗೆಗಿನ ಅವರ ನಿಲುವುಗಳನ್ನು ನೋಡುವುದಾದರೆ, ಅವರು ಮಹಾರ್ ಅಂದರೆ ದಲಿತ ಜಾತಿಯಲ್ಲಿ ಜನಿಸಿದರು. ಹೀಗಾಗಿ ಅಂಬೇಡ್ಕರ್ ಬಾಲ್ಯದಿಂದಲೇ ತೀವ್ರವಾದ ಜಾತಿ ದಬ್ಬಾಳಿಕೆಯನ್ನು ಅನುಭವಿಸಿದರು. ಉನ್ನತ ಶಿಕ್ಷಣ ಪಡೆದ ನಂತರವೂ ಅವರು ತಾರತಮ್ಯವನ್ನು ಎದುರಿಸಬೇಕಾಯಿತು. ಇದರಿಂದಾಗಿ ಅವರು ತಾರತಮ್ಯ ಮತ್ತು ಜಾತಿವಾದದ ಬಗ್ಗೆ ಆಳವಾದ ದ್ವೇಷವನ್ನು ಹೊಂದಿದ್ದರು. ಅವರು ತಮ್ಮ ಬರಹಗಳಲ್ಲಿ ಹಿಂದೂ ಧರ್ಮ ಮತ್ತು ಇಸ್ಲಾಂ ಧರ್ಮವನ್ನು ಬಹಿರಂಗವಾಗಿ ಟೀಕಿಸಿದರು ಮತ್ತು ವೇದಗಳನ್ನು ನಿಷ್ಪ್ರಯೋಜಕ ಎಂದು ಕರೆದರು. ಜಾತಿ ಇರುವವರೆಗೂ ಅಸ್ಪೃಶ್ಯತೆ ಉಳಿಯುತ್ತದೆ ಎಂದು ನಂಬಿದ್ದ ಅಂಬೇಡ್ಕರ್ ಜಾತಿಯ ವ್ಯವಸ್ಥೆಯ ಸಂಪೂರ್ಣ ನಿರ್ಮೂಲನೆಗೆ ಪ್ರತಿಪಾದಿಸಿದರು. ಹತ್ತೊಂಬತ್ತು ನೂರ ಮೂವತ್ತೈದರ ಅಕ್ಟೋಬರ್ನಲ್ಲಿ ಅವರು ಹಿಂದೂ ಧರ್ಮವನ್ನು ತ್ಯಜಿಸುವುದಾಗಿ ಘೋಷಿಸಿದರು ಮತ್ತು ನಾನು ಹಿಂದೂವಾಗಿ ಸಾಯುವುದಿಲ್ಲ ಎಂದು ಹೇಳಿದರು. ನಂತರ ಅವರು ಬೌದ್ಧ ಧರ್ಮಕ್ಕೆ ಮತಾಂತರಗೊಂಡರು. ಮಹಾತ್ಮ ಗಾಂಧೀಜಿಯವರ ಹಿನ್ನೆಲೆ ಮತ್ತು ಜಾತಿಯ ಬಗೆಗಿನ ಅವರ ನಿಲುವುಗಳನ್ನು ನೋಡುವುದಾದರೆ, ಗಾಂಧಿ ಒಬ್ಬ ಧಾರ್ಮಿಕ ಹಿಂದೂ ಆಗಿದ್ದರು ಮತ್ತು ಅವರ ತತ್ವಗಳು ಧರ್ಮದಲ್ಲಿ ಆಳವಾಗಿ ಬೇರೂರಿದ್ದವು. ಆರಂಭದಲ್ಲಿ ಜಾತಿಯ ಬಗೆಗಿನ ಅವರ ನಿಲುವುಗಳು ಸಾಂಪ್ರದಾಯಿಕವಾಗಿದ್ದವು. ನಾಲ್ಕು ವರ್ಣ ವ್ಯವಸ್ಥೆಯು ನೈಸರ್ಗಿಕ ಮತ್ತು ಅಗತ್ಯ ಎಂದು ಅವರು ನಂಬಿದ್ದರು, ಆದರೆ ಎಲ್ಲಾ ವರ್ಣಗಳಿಗೂ ಸಮಾನ ಸ್ಥಾನಮಾನವಿರಬೇಕೆಂದು ಪ್ರತಿಪಾದಿಸಿದರು. ಅಸ್ಪೃಶ್ಯತೆಯನ್ನು ಪಾಪ ಎಂದು ಪರಿಗಣಿಸಿದ ಅವರು ಅದು ಹಿಂದೂ ಧರ್ಮದ ಭಾಗವಲ್ಲ ಎಂದು ಹೇಳಿದರು. ಗಾಂಧಿಯವರು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಅಖಿಲ ಭಾರತ ಅಸ್ಪೃಶ್ಯತೆ ಲೀಗ್ ಅಂದರೆ ನಂತರದ ಹರಿಜನ ಸೇವಕ ಸಂಘವನ್ನು ಸ್ಥಾಪಿಸಿದರು ಮತ್ತು ದಲಿತರ ಮೇಲಿನ ತಾರತಮ್ಯದ ವಿರುದ್ಧ ಹೋರಾಡಲು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಕೇರಳದಲ್ಲಿ ವೈಕಂ ಸತ್ಯಾಗ್ರಹವನ್ನು ಪ್ರಾರಂಭಿಸಿದರು. ಆರಂಭದಲ್ಲಿ ಅವರು ಅಂತರ್ಜಾತೀಯ ಅಥವಾ ಅಂತರ್ಧರ್ಮೀಯ ವಿವಾಹಗಳನ್ನು ಬೆಂಬಲಿಸಲಿಲ್ಲ. ತಮ್ಮ ಮಗ ಮುಸ್ಲಿಂ ಹುಡುಗಿಯನ್ನು ಮದುವೆಯಾಗುವುದನ್ನು ಮತ್ತು ಇನ್ನೊಬ್ಬ ಮಗ ಬೇರೆ ಜಾತಿಯ ಹುಡುಗಿಯನ್ನು ಮದುವೆಯಾಗುವುದನ್ನು ಅವರು ತಡೆದಿದ್ದರು. ಆದರೆ ಕಾಲಕ್ರಮೇಣ ಗಾಂಧಿಯವರ ದೃಷ್ಟಿಕೋನಗಳು ಬದಲಾದವು. ಹತ್ತೊಂಬತ್ತು ನೂರ ಮೂವತ್ತೆರಡರ ಹೊತ್ತಿಗೆ ನಿರ್ಬಂಧಗಳು ಹಿಂದೂ ಸಮಾಜವನ್ನು ದುರ್ಬಲಗೊಳಿಸುತ್ತವೆ ಎಂದು ಅರಿತು ಅವರು ಅಂತರ್ಜಾತೀಯ ವಿವಾಹಗಳ ಬಗ್ಗೆ ತಮ್ಮ ನಿಲುವನ್ನು ಬದಲಾಯಿಸಿದರು. ಹತ್ತೊಂಬತ್ತು ನೂರ ನಲವತ್ತಾರರ ಹೊತ್ತಿಗೆ ಹರಿಜನರನ್ನು ಒಳಗೊಂಡ ಅಂತರ್ಜಾತೀಯ ವಿವಾಹಗಳನ್ನು ಉತ್ತೇಜಿಸಬೇಕು ಎಂದು ಅವರು ಹೇಳಿದರು. ಅಂಬೇಡ್ಕರ್ ಮತ್ತು ಗಾಂಧಿ ನಡುವಿನ ಅತಿದೊಡ್ಡ ಭಿನ್ನಾಭಿಪ್ರಾಯವೆಂದರೆ ಪ್ರತ್ಯೇಕ ಮತಕ್ಷೇತ್ರಗಳು. ಬ್ರಿಟಿಷರು ಮುಸ್ಲಿಮರು, ಕ್ರೈಸ್ತರು, ಸಿಖ್ಖರು ಮತ್ತು ಯುರೋಪಿಯನ್ನರಿಗೆ ನೀಡಿದಂತೆ ದಲಿತರಿಗೂ ಪ್ರತ್ಯೇಕ ಮತಕ್ಷೇತ್ರಗಳು ಬೇಕು ಎಂದು ಅಂಬೇಡ್ಕರ್ ಬಯಸಿದ್ದರು. ಆದರೆ ಗಾಂಧಿಯವರು ಪ್ರತ್ಯೇಕ ಮತಕ್ಷೇತ್ರಗಳನ್ನು ಬಲವಾಗಿ ವಿರೋಧಿಸಿದರು. ಇದು ರಾಷ್ಟ್ರವನ್ನು ವಿಭಜಿಸುತ್ತದೆ ಮತ್ತು ಏಕತೆಯನ್ನು ಹಾಳು ಮಾಡುತ್ತದೆ ಎಂದು ಅವರು ನಂಬಿದ್ದರು. ಬ್ರಿಟಿಷ್ ಪ್ರಧಾನಿ ರ್ಯಾಮ್ಸೆ ಮ್ಯಾಕ್ಡೊನಾಲ್ಡ್ ಅವರು ದಲಿತರಿಗೆ ಪ್ರತ್ಯೇಕ ಮತಕ್ಷೇತ್ರಗಳನ್ನು ನೀಡುವ ಕೋಮು ಪ್ರಶಸ್ತಿಯನ್ನು ಘೋಷಿಸಿದಾಗ ಗಾಂಧಿಯವರು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಆಮರಣಾಂತ ಉಪವಾಸವನ್ನು ಕೈಗೊಂಡರು.
ತೀವ್ರ ಒತ್ತಡದ ಅಡಿಯಲ್ಲಿ ಅಂಬೇಡ್ಕರ್ ಮತ್ತು ಗಾಂಧಿ ಐತಿಹಾಸಿಕ ರಾಜಿ ಮಾಡಿಕೊಂಡರು. ಇದನ್ನು ಪೂನಾ ಒಪ್ಪಂದ ಎಂದು ಕರೆಯಲಾಗುತ್ತದೆ. ಅವರು ಜಂಟಿ ಮತಕ್ಷೇತ್ರಗಳಿಗೆ ಒಪ್ಪಿಕೊಂಡರು. ಇದರ ಪ್ರಕಾರ ನಿರ್ದಿಷ್ಟ ಅಲ್ಪಸಂಖ್ಯಾತ ಸಮುದಾಯದ ರಾಜಕಾರಣಿಯನ್ನು ಆಯ್ಕೆ ಮಾಡಲಾಗುತ್ತದೆ. ಆದರೆ ಎಲ್ಲಾ ನೋಂದಣಿಯಾದ ಮತದಾರರು ಮತ ಚಲಾಯಿಸಬಹುದು. ಬಹುಸಂಖ್ಯಾತರ ಪ್ರಾಬಲ್ಯದ ಬಗ್ಗೆ ಅಂಬೇಡ್ಕರ್ ಅವರ ಕಳವಳವನ್ನು ಪರಿಹರಿಸಲು ಪೂರ್ವ ಚುನಾವಣಾ ವ್ಯವಸ್ಥೆಯನ್ನು ರೂಪಿಸಲಾಯಿತು. ಇದರಲ್ಲಿ ದಲಿತ ಮತದಾರರು ಮಾತ್ರ ನಾಲ್ಕು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುತ್ತಾರೆ. ಅವರಲ್ಲಿ ಅಂತಿಮ ಅಭ್ಯರ್ಥಿಯನ್ನು ಎಲ್ಲಾ ಮತದಾರರು ಆಯ್ಕೆ ಮಾಡುತ್ತಾರೆ. ದಲಿತರಿಗೆ ಮೀಸಲಾದ ಸ್ಥಾನಗಳ ಸಂಖ್ಯೆಯನ್ನು ಎಪ್ಪತ್ತೊಂದರಿಂದ ನೂರ ನಲವತ್ತೆಂಟಕ್ಕೆ ಏರಿಸಲಾಯಿತು. ಅಂಬೇಡ್ಕರ್ ಅವರ ಸಾಮಾಜಿಕ ಸುಧಾರಣೆ ಕೊಡುಗೆಗಳನ್ನು ನೋಡುವುದಾದರೆ, ಅವರ ತಂತ್ರವು ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಎಂಬುದಾಗಿತ್ತು. ಮಹಾಡ್ ಸತ್ಯಾಗ್ರಹದಂತಹ ಪ್ರಮುಖ ಚಳುವಳಿಗಳನ್ನು ಅವರು ನಡೆಸಿದರು. ಅಲ್ಲಿ ಅವರು ಮೇಲ್ಜಾತಿಯವರಿಗೆ ಮಾತ್ರ ಸೀಮಿತವಾಗಿದ್ದ ಸಾರ್ವಜನಿಕ ಕೆರೆಯಿಂದ ದಲಿತರು ನೀರು ಕುಡಿಯಲು ಮುಂದಾಳತ್ವ ವಹಿಸಿದರು. ಜಾತಿ ನಿಯಮಗಳನ್ನು ಪ್ರತಿಭಟಿಸಲು ಅವರು ಡಿಸೆಂಬರ್ ಇಪ್ಪತ್ತೈದರಂದು ಮನುಸ್ಮೃತಿಯನ್ನು ಸುಡುವ ಅಭಿಯಾನವನ್ನು ನಡೆಸಿದರು. ನಾಸಿಕ್ನ ಕಾಲಾರಾಮ್ ದೇವಾಲಯದಿಂದ ದಲಿತರನ್ನು ಹೊರಗಿಡುವುದರ ವಿರುದ್ಧ ಅವರು ಮೆರವಣಿಗೆಯನ್ನು ಆಯೋಜಿಸಿದರು. ಫ್ರೆಂಚ್ ಕ್ರಾಂತಿಯ ಆದರ್ಶಗಳಾದ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತ್ವದಿಂದ ಅಂಬೇಡ್ಕರ್ ಅವರು ಸ್ಫೂರ್ತಿ ಪಡೆದರು. ಇದನ್ನು ಅವರು ಭಾರತೀಯ ಸಂವಿಧಾನದ ಪೀಠಿಕೆಯಲ್ಲಿ ಅಳವಡಿಸಿದರು. ಹಿಂದೂ ಮಹಿಳೆಯರ ಹಕ್ಕುಗಳಿಗಾಗಿ ಪ್ರಗೋತ್ಪರ ಪ್ರಜ್ಞೆಯಾದ ಹಿಂದೂ ಕೋಡ್ ಮಸೂದೆಯನ್ನು ಪರಿಚಯಿಸುವಲ್ಲಿ ಅವರು ಜವಾಹರ್ಲಾಲ್ ನೆಹರೂ ಅವರೊಂದಿಗೆ ನಿರ್ಣಾಯಕ ಪಾತ್ರ ವಹಿಸಿದರು. ಅಂತಿಮವಾಗಿ ಈ ವಿಡಿಯೋದ ಮುಕ್ತಾಯದಲ್ಲಿ ನಾವು ಇಂದು ಪ್ರತಿಯೊಬ್ಬರೂ ಅಂಬೇಡ್ಕರ್ ಅವರ ಆಲೋಚನೆಗಳಿಂದ ಕಲಿಯಬಹುದು. ವಿಶೇಷವಾಗಿ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತ್ವದ ತತ್ವಗಳು ಇಂದಿಗೂ ಪ್ರಸ್ತುತವಿವೆ. ಜಾತಿವಾದ, ಅಂತರ್ಜಾತೀಯ ಮತ್ತು ಅಂತರ್ಧರ್ಮೀಯ ವಿವಾಹ ಸಮಸ್ಯೆಗಳು ಇನ್ನೂ ಅಸ್ತಿತ್ವದಲ್ಲಿವೆ. ಅಂತರ್ಜಾತೀಯ ಮತ್ತು ಅಂತರ್ಧರ್ಮೀಯ ವಿವಾಹಗಳಿಂದ ಏಕತೆಯನ್ನು ಉತ್ತೇಜಿಸುವುದು ಗಾಂಧಿ ಮತ್ತು ಅಂಬೇಡ್ಕರ್ ಅವರು ಅಂತಿಮವಾಗಿ ಒಪ್ಪಿಕೊಂಡ ಗುರಿಯಾಗಿದೆ ಎಂದು ಈ ಮೂಲಕ ತಿಳಿಯಬಹುದು.